ಯಾರ್ಯಾರು ಶೋಷಿತ ವರ್ಗದಲ್ಲಿದ್ದಾರೆ ಅವರೆಲ್ಲ ಕೂಡ ಭಾಗಗಳಾಗದಂತೆ ಒಟ್ಟಿಗೆ ಇದ್ದಾಗ ಈ ಅಭಿವೃದ್ಧಿ ಆಗಲಿಕ್ಕೆ ಮುಂದುವರೆದಂಥ ಸಮಾಜಗಳನ್ನು ವಿಶ್ವಾಸ ತಗೋಬೇಕು. ಮುಂದುವರೆದಂಥ ಸಮಾಜಗಳು ಯಾವ ರೀತಿ ಮುಂದೆ ಬರೀತಾ ಇದ್ದಾರೆ ಅವ್ರ ಜೊತೆಯಲ್ಲಿ ನಾವು ಸೇರಬೇಕು, ಅವರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೋಬೇಕು. ಆ ರೀತಿ ಮಾಡಿಕೊಂಡು ಮುಂದೆ ಬರೀಬೇಕಾಗ್ತದೆ. ಅದನ್ನ ಮಾಡ್ತೀರಿ ಅಂತೇಳಿ ಇವತ್ತು ವಿಶೇಷವಾಗಿ ಕಮಿಟಿಯನ್ನು ಎಲ್ಲ ಸೇರಿ ಮಾಡ್ಕೊಂಡಿದ್ದೀರಿ. ನಮ್ಮ ನಾಡಸ್ವಾಮಿ ಮತ್ತು ವೆಂಕಟಸ್ವಾಮಣ್ಣ, ಚಿಕ್ಕಸ್ವಾಮಣ್ಣ ಇವರೆಲ್ಲಾನು ಆದಿಯಿಂದ ಇದನ್ನು ಮಾಡ್ಕೊಂಡು ಬಂದವರು. ವೆಂಕಟೇಶಪ್ಪನವರು ಇಬ್ಬರು ಆಗಲಿ, ನಮ್ಮ ಕೃಷ್ಣಪ್ಪ ಲೇಬರ್ ಕೃಷ್ಣಪ್ಪ ಪಾಪ ರಿಟೈರ್ಡ್ ಆದರೂ ಕೂಡ ತನ್ನ ಅಳಿಲ್ ಸೇವೆಯನ್ನು ಮಾಡಿಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿ ಸಾಕಷ್ಟು ಜನ ಮಾಡಿದ್ದೀವಿ. ಈಗ ಹೊಸದಾಗಿ ನಾವು ಕಮಿಟಿ ಮಾಡಿದ್ದೀವಿ. ಕಮಿಟಿಯಲ್ಲಿ ಡಿಸಿಪ್ಲಿನ್ ಸ್ವಾಮಿಗಳು ಹೇಳಿದ್ರು, ಸ್ವಾಮಿಗಳು ಹೇಳಿದ ಮಾರ್ಗದರ್ಶನ ತಗೊಂಡು ಎಲೆಕ್ಷನ್ ಕ್ಯಾಂಪೈನ್ ಕ್ಯಾನ್ವಾಸ್ ಮಾಡ್ದಂಗೆ ನೀವು ಜೈಕಾರಗಳು ಹೇಳಿದ ಬಂದ್ರೆ ದೇವಸ್ಥಾನದಲ್ಲಿ ಆಗ್ತಾ ಇರ್ತಾರೆ.
ಸರ್, ಒಂದೇ ಒಂದೇ ಒಂದು ಪ್ರೋಗ್ರಾಮ್
ఏమన్నా ఊరికే నువ్వు సరిగా మాటలు చెప్తావు లాయరు తీసుకుండాలి తీసుకుండాలి తీసుకుండాలి. ఎవరు ఏమి మాట్లాడకూడదు, శబ్దం చేయకూడదు. భక్తిగా పోవాలా, దేవుని నమస్కారం చేసుకుని అవకాశం. మీరు కింద మింది పడి మిందుకొని వస్తా ఉంటే ఎట్లా మేము పోయేది చేస్తారా? ఎవరు రమ్మని మిమ్మల్ని ఊరికే ఉండాలి. యాడ్నోళ్ళు ఆడే, యాడ్నోళ్ళు ఆడే ఉండాలి. పోతారు, ఎవరో ఇద్దరు తోడు పోతారు, అధ్యక్షులు ఉన్నారు, నారాయణ స్వామి ఉన్నారు, పూర్తి చెప్పుకుని వస్తారు. అట్లంతా చేయకూడదు. ఇది ఎలక్షన్ క్యాంపెయిన్ కాదు, భక్తి ఉండాలి, భక్తిగా పనిచేయాలి. ఇవంతా ఇన్స్పెక్టర్లు అయితే కాదు. ಈಗ ಮಂಜಣ್ಣವ್ರಿಗೂ ಕೂಡ ಹೇಳಿದ್ದೀನಿ, 3 ಎಕರೆ ಜಮೀನು ಸರ್ಕಾರ ಕೊಡಬೇಕಂತ ಯೋಚನೆ ಮಾಡಿದ್ದೆ. ಅವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ, DC ಮಾತಾಡಿದ್ದಾರೆ, ತಹಸೀಲ್ದಾರ್ ಮಾತಾಡಿದ್ದಾರೆ. ನಾನು ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೀನಿ ಅವರು ಅದೇ ರೀತಿ ಪ್ರಯತ್ನ ಮಾಡ್ತಾರೆ. ಆದಷ್ಟು ಬೇಗ ಮಂಜೂರಾದ್ಮೇಲೆ ಅವರೇ ನಿಂತ್ಕೊಂಡು ಈ ಜಾಗನ ಬೌಂಡ್ರಿ ಫಿಕ್ಸ್ ಮಾಡಬೇಕು, ಇದನ್ನೆಲ್ಲ ರೆಡಿ ಮಾಡಬೇಕು. ಗಾಳಿ ಗೊಬ್ಬರ ಕೊಟ್ಟೋದು ಒಂದೇ ಅಲ್ಲ, ಎಂಟೈರ್ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಡ್ತಾರೆ, ಅವ್ರನ್ನ ಮಾಡ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿದ್ದಾಗೇನೆ ನಮ್ಮ ಶಕ್ತಿ. ಆದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಬೇಕು. ಜಾಂಬವಂತರವರು ಕೇವಲ ಒಂದು ಮತಕ್ಕೆ ಸೇರಿದವರಲ್ಲ ಅನ್ನೋದನ್ನ ಪುರಾಣಗಳಲ್ಲಿ, ಯಾವ ಪುರಾಣದಲ್ಲಿ ಕೂಡ ಈಗ ರಾಜನ, ನಮ್ಮ ರಾಜನ ಚೆನ್ನಾಗಿ ಹೇಳಿ, ಜಂಬೂ ದ್ವೀಪೆ ಭರತ ಖಂಡೆ ಭರತೆ ಬರುತ್ತೆ ಅಂತಹ ಮೊದಲು ಜಂಬೂ ದ್ವೀಪೆ ಅಂದ್ರೆ ಈ ಭೂಲೋಕನೇ ಜಾಂಬುವಿನ ಮೂಲ ಅಂತ ಹೇಳ್ತಾರೆ, ಶಾಸ್ತ್ರಗಳಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಅವರ ಸೇವೆ ಬಹಳ ಮುಖ್ಯ. ಸೀತಾದೇವಿ ಬಳಸ್ಕೊಂತಾರೆ ಅರಣ್ಯದಲ್ಲಿ. ಶ್ರೀರಾಮಚಂದ್ರನು ಲಕ್ಷ್ಮಣನು ಬಹಳ ದುಃಖದಲ್ಲಿ ಕಿಷ್ಕಿಂಧ ಕಾಂಡಕ್ಕೆ ಬರ್ತಾರೆ. ಅಲ್ಲಿ ಜಾಂಬುವಂತನು, ಆಂಜನೇಯನು, ಅಂಗದನು, ವಾಲಿ, ಸುಗ್ರೀವ ಎಲ್ಲ ಇದ್ದಂಥ ಕಾಲದಲ್ಲಿ ಆ ಜಾಂಬುವಂತನ ಮಾರ್ಗದರ್ಶನದಲ್ಲಿ ಆಂಜನೇಯನ ದಕ್ಷಿಣ ದಿಕ್ಕಿಗೆ ನೀನು ಹುಡುಕೊಂಡು ಬರ್ಬೇಕಂತ ಎಲ್ಲ.